ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ನಿಮಗೆ ಈಗಾಗಲೇ ಗೊತ್ತಿರೋ ಹಾಗೆ ನಿನ್ನೆಯಿಂದ ಸಾಕಷ್ಟು ಚರ್ಚೆಯಲ್ಲಿ ಇರುವ ಹಾಗೆ dj halli police ಠಾಣಾ ಅಧಿಕಾರಿಯಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂತಹ ಸುನೀಲ್ ಮೇಲೆ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಆ ಒಂದು ಆರೋಪ ಏನು ಅಂತಂದರೆ, ನನ್ನನ್ನು ಯೂಸ್ ಮಾಡ್ಕೊಂಡು ಬಿಟ್ಟ, ಈಗಾಗಲೇ ಅವನಿಗೆ ಮದುವೆ ಆಗಿತ್ತು, ಆದರೆ ನನಗೆ ನೆರವು ನೀಡೋದಾಗಿ ಹೇಳಿ ನನ್ನನ್ನು ನಂಬಿಸಿ ನನ್ನನ್ನು ಮದುವೆ ಆಗೋದಾಗಿ ಹೇಳಿ ನನಗೆ ಈಗ ಮೋಸ ಮಾಡಿಬಿಟ್ಟಿದ್ದಾನೆ, ತನಗೆ ಹೇಗೆ ಬೇಕೋ ಹಾಗೆ ಬಳಸಿಕೊಂಡು ಬಿಟ್ಟಿದ್ದಾನೆ ಅನ್ನೋ ರೀತಿಯಲ್ಲಿ ಒಂದು ಮಹಿಳೆ ಆರೋಪವನ್ನು ಮಾಡ್ತಾ ಇರುವಂತಹದ್ದು. ಸೊ ಈ ಒಂದು ಆರೋಪದ ಬಗ್ಗೆ ಸಾಕಷ್ಟು ಚರ್ಚೆ ಅಂತಹದ್ದೆಲ್ಲವೂ ಕೂಡ ನಡೀತಾ ಇದೆ. ಈಗ ಕೆಲವೊಂದಿಷ್ಟು ಬಯಲಾಗ್ತಾ ಇದ್ದಾವೆ, ಬಗೆದಷ್ಟು ಬಯಲು ಅನ್ನೋ ರೀತಿಯಲ್ಲಿ ಏನು ಹೇಳ್ತಾರಲ್ಲ, ಆ ಒಂದು ಏನೇನೋ ವಿಚಾರಗಳು ಬಯಲಾಗ್ತಾ ಇದ್ದಾವೆ. ವಾಟ್ಸಪ್ ಚಾಟ್ಗಳಲ್ಲೂ ಕೂಡ ನೀವು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ವಾಟ್ಸಪ್ ಚಾಟ್ನು ಕೂಡ ಸಖತ್ ವೈರಲ್ ಕೂಡ ಆಗಿದೆ. ಈ ಹಿಂದೆ ಇದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೆ. ಆ ಒಂದು ವಿಡಿಯೋನ ಗಮನಿಸಿಲ್ಲ ಅಂದರೆ ಈ ಕೂಡಲೇ ಗಮನಿಸಿ ಬಿಡಿ. ಯಾಕೆ ಈ ಒಂದು ಮಾತು ಹೇಳ್ತಾ ಇದ್ದೇನೆ ಅಂದರೆ, ಈಗ ಪದೇ ಪದೇ ಆ ಒಂದು ಹೇಳಿರುವಂಥ ವಿಷಯವನ್ನೇ ಅಥವಾ ಹೇಳ್ತಾ ಇರುವಂಥ ವಿಷಯವನ್ನೇ ಪದೇ ಪದೇ ಹೇಳೋದ್ರಲ್ಲಿ ಅರ್ಥ ಇರೋದಿಲ್ಲ. ಬದಲಿಗೆ ಈಗೇನಾಗಿದೆ ಒಂದಿಷ್ಟು ವಿಷಯವನ್ನು ಗಮನಿಸ್ತಾ ಹೋಗೋಣ. ಸೊ ನಾವು ಕಳೆದ ವಿಡಿಯೋದಲ್ಲಿ ಗಮನಿಸಿದ ಹಾಗೆ ಎಲ್ಲವೂ ಕೂಡ ಪೊಲೀಸ್ ಅಪ್ಪಂದೇ ತಪ್ಪು ಅಂತ ಹೇಳೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವಳದ್ದು ಕೂಡ ಅದರಲ್ಲಿ ತಪ್ಪಿತ್ತು. ಆ ಕುರಿತಾಗಿಯೂ ಕೂಡ ಇವಳನ್ನು ಕೂಡ ಅದರಲ್ಲಿ ಇವಳಿಗೂ ಕೂಡ ಏನನ್ನ ಹೇಳಬೇಕಾಗಿತ್ತು ಅಥವಾ ಒಂದು ಹೆಣ್ಣಾಗಿ ಹೇಗಿರಬೇಕಿತ್ತು ಎಂಬುದನ್ನು ಕೂಡ ನಾವು ಆ ಒಂದು ವಿಡಿಯೋದಲ್ಲಿ ಗಮನಿಸ್ತಾ ಹೋಗಿದ್ವಿ. ಈಗ ಏನಾಗ್ತಾ ಇದೆ ಅಂತಂದರೆ, ಕೆಲವು ಜನ ಪೊಲೀಸರು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ, ಇನ್ನು ಹನಿ ಟ್ರ್ಯಾಪ್ ವಿಚಾರವೂ ಕೂಡ ಕೇಳಿ ಬರ್ತಾ ಇದೆ. ಆದರೆ ಈ ಒಂದು ಮಹಿಳೆ ಹೇಳ್ತಾ ಇರುವಂಥದ್ದು, ನಾನು ಯಾವುದೇ ಹನಿ ಟ್ರ್ಯಾಪು ಕೂಡ ಮಾಡಿಲ್ಲ, ಏನೂ ಮಾಡಿಲ್ಲ, ಸುಮ್ಮನೆ ನನ್ನ ಬಳಸ್ಕೊಂಡು ಬಿಟ್ಟಿದ್ದಾರೆ. ಕೇವಲ ನನ್ನನ್ನಷ್ಟೇ ಅಲ್ಲದೆ ಬೇರೆ ಬೇರೆಯವರನ್ನು ಕೂಡ ಬಳಸ್ಕೊಂಡು ಬಿಟ್ಟಿದ್ದಾರೆ. ಈ ಹಿಂದೆ ನಾನು ಒಮ್ಮೆ ಪೊಲೀಸ್ ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಒಬ್ಬಳು ಹುಡುಗಿ ಸುನೀಲ್ ಜೊತೆ ಮಾತನಾಡ್ತಾ ಇದ್ರು. ಎರಡು ಸಾರಿ ನನ್ನನ್ನು ಬಳಸ್ಕೊಂಡು ಬಿಟ್ಟಿದೆ, ಎರಡು ಸಾರಿ ಬಳಸ್ಕೊಂಡು ಆದಮೇಲೆ ನನ್ನ ಫೋನನ್ನು ರಿಸೀವ್ ಮಾಡೋದಿಲ್ವಾ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ಲು. ಅದು ನನ್ನ ಕಿವಿಗೆ ಬಿದ್ದಿತ್ತು. ಈ ಕುರಿತಾಗಿ ಅಲ್ಲೇ ಇದ್ದಂಥ ಪೊಲೀಸ್ ಅಧಿಕಾರಿ ಒಬ್ಬರನ್ನು ಕೂಡ ನಾನು ಕೇಳಿದ್ದೆ, ಯಾಕೆ ಆ ಹುಡುಗಿ ಆ ರೀತಿಯಾಗಿ ಹೇಳ್ತಾ ಇದ್ದಾಳೆ ಅಂತ ಹೇಳಿದಾಗ, ಇವಳು ಕೂಡ ಅವನ ಸೆಟಪ್ಪು, ಇವಳನ್ನು ಕೂಡ ಅವನು ಬಳಸ್ಕೊಂಡಿದ್ದಾನೆ, ಎರಡು ಸರಿ ಬಳಸ್ಕೊಂಡ್ಬಿಟ್ರೆ ತದನಂತರ ಅವರನ್ನು ದೂರ ಮಾಡಿ ಬಿಡ್ತಾನೆ ಅನ್ನೋ ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದ ಅನ್ನೋ ಹಾಗೆ ಈ ಒಂದು ಮಹಿಳೆ ಕೂಡ ಹೇಳ್ತಾ ಇರುವಂಥದ್ದು. ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಎಂಬುದಕ್ಕಿಂತ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಯಾವ ರೀತಿಯಾಗಿ ನಡ್ಕೊಳ್ಬೇಕಾಗಿತ್ತು ಆ ರೀತಿಯಾಗಿ ಆ ನಾಲಾಯಕ ನಡೆದುಕೊಳ್ಳಿಲ್ಲ. ಇನ್ನು ಒಬ್ಬ ದೂರು ಕೊಡೋದಕ್ಕೆ ಹೋದಂಥ ಮಹಿಳೆಯಾಗಿ ಯಾವ ರೀತಿಯಾಗಿ ಒಬ್ಬ ಅಧಿಕಾರಿ ಜೊತೆ ಇರಬೇಕಾಗಿತ್ತು ಆ ರೀತಿಯಾಗಿ ಈ ಮಹಿಳೆಯು ಕೂಡ ಇರಲಿಲ್ಲ. ಈ ಎಲ್ಲದರ ಮಧ್ಯೆ ಸಮಾಜದ ದಿಕ್ಕುಗಳನ್ನು ಬದಲಾಯಿಸ್ತಾ ಇದ್ದಾರೆ. ಸಮಾಜಕ್ಕೆ ಇಂಥವರಿಂದ ಒಂದು ಕಂಟಕ ಎದುರಾಗ್ತಾ ಇದೆ. ಸಾಕಷ್ಟು ಸಮಸ್ಯೆ ಅಂತಹದ್ದೆಲ್ಲವೂ ಕೂಡ ನಮ್ಮ ದೇಶದಲ್ಲಿದೆ. ಅದರ ಬಗ್ಗೆ ನಾವು ಮಾತನಾಡಬೇಕು ಅಂತ ಯೋಚನೆ ಮಾಡಿದಾಗಲೆಲ್ಲ ಇಂಥ ವಿಷಯಗಳ ಟ್ರೆಂಡ್ ಆಗಿಬಿಡ್ತವೆ. ಇನ್ನು ಯಾವುದೋ ಒಂದು ಸಮಸ್ಯೆ ಕುರಿತಾಗಿ ಅಥವಾ ಇನ್ಯಾವುದೋ ಒಂದು ವಿಷಯದ ಕುರಿತಾಗಿ ನಾವು ಮಾತನಾಡಿದ್ರೆ ಅದನ್ನು ನೀವು ಕೂಡ ಗಮನಿಸೋದಿಲ್ಲ. ಯಾಕೆಂತಂದರೆ ನಿಮಗೂ ಕೂಡ ಬೇಕಾಗಿರ್ತಕ್ಕಂಥದ್ದು ಇಂಥ ವಿಚಾರಗಳೇ. ಸೊ ನಿಮಗೂ ಬೇಕಾಗಿರುವಂಥ ವಿಚಾರದ ಬಗ್ಗೆ ನಾವು ಮಾತನಾಡಲೇಬೇಕಾಗಿದೆ. ಸೊ ಏನು ಮಾಡೋದಕ್ಕೆ ಆಗ್ತಾ ಇಲ್ಲ. ನಮ್ಮ ಹೀಗಾಗಿ ನಮ್ಮ ಸಮಾಜ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ನೋಡಿ. ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ಸರಿಯಾಗಿ ಅಧಿಕಾರಿಗಳು ಕೂಡ ಮಾಡ್ತಾ ಇಲ್ಲ, ಅದನ್ನು ಕೇಳಬೇಕಾಗಿರ್ತಕ್ಕಂಥ ನಾವುಗಳು ಕೂಡ ಮಾಡ್ತಾ ಇಲ್ಲ, ಇನ್ನು ಅದನ್ನು ನೋಡಬೇಕಾಗಿರ್ತಕ್ಕಂಥ ನೀವುಗಳು ಕೂಡ ಅದನ್ನು ಸರಿಯಾಗಿ ಮಾಡ್ತಾ ಇಲ್ಲ. ಹೀಗಾಗಿ ನಮ್ಮ ಸಮಾಜದ ದಿಕ್ಕನ್ನು ತಪ್ಪುತ್ತಾ ಇದೆ.
ಏನೇ ಇರಲಿ, ಒಟ್ಟಾರೆಯಾಗಿ ಈ ಒಂದು ಪೊಲೀಸ್ ಅಧಿಕಾರಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಹುಡುಗಿಯರ ಜೊತೆ ಲಿಂಕ್ ಕೂಡ ಇತ್ತು ಅಂತ ಈ ಈ ಒಂದು ಮಹಿಳೆ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಮೋಸ ಮಾಡಿದ್ದಾನೆ, ನನ್ನ ಬಳಸ್ಕೊಂಡಿದ್ದಾನೆ. ಇದರ ಕುರಿತಾಗಿ ಅವರ ಕುಟುಂಬದವರಾಗಲಿ ಯಾರೇ ಆಗಲಿ ಇದಕ್ಕೆ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿಲ್ಲ. ಆದರೆ ಅವನು ನನ್ನನ್ನು ಬಳಸ್ಕೊಂಡಿರೋದಂತೂ ಸತ್ಯ. ನನ್ನ ಫೋಟೋಗಳು ಅವನ ಹತ್ರ ಇದ್ದಾವೆ. ನನ್ನನ್ನು ಒಂದು ಸಾರಾಯಿ ಕುಡಿಸಿ ಏಕಾಂತದಲ್ಲಿರಬೇಕಾದಂಥ ಸಂದರ್ಭದಲ್ಲಿ ಫೋಟೋಗಳನ್ನು ತೆಗೆದುಕೊಂಡು ಅವನ ಹತ್ರ ಇಟ್ಕೊಂಡಿದ್ದಾನೆ ಅನ್ನೋ ರೀತಿಯಲ್ಲಿ ನನಗೆ ಅನ್ನಿಸ್ತಾ ಇದೆ ಅನ್ನೋ ಮಾಹಿತಿಯನ್ನು ಆ ಒಂದು ಯುವತಿ ಹಂಚಿಕೊಳ್ತಾ ಇರುವಂಥದ್ದು. ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಎಂಬುದು ಗೊತ್ತಾಗ್ತಾ ಇಲ್ಲ. ಏನಾಗುತ್ತೆ ಇನ್ನು ಆ ಒಂದು ಪೊಲೀಸ್ ಅಧಿಕಾರಿ ವಿರುದ್ಧ ದೂರು ದಾಖಲಾಗುತ್ತೆ, ಅವನನ್ನು ತನಿಖೆ ಮಾಡ್ತಾರೆ. ಇದು ಇನ್ನು ಕೆಲವು ದಿನದಲ್ಲಿ ಇದೆಲ್ಲವೂ ಕೂಡ ಮುಚ್ಚೋಗ್ಬಿಡುತ್ತೆ. ಆದರೆ ಇಲ್ಲಿ ಸಮಾಜಕ್ಕೆ ಎಷ್ಟು ಎಫೆಕ್ಟ್ ಆಗುತ್ತೆ ಎಂಬುದನ್ನು ನಾವು ಗಮನಿಸಲೇಬೇಕಾಗಿದೆ. ಆ ಕುರಿತಾಗಿ ಏನು ಕೂಡ ಯೋಚನೆ ಮಾಡೋದಕ್ಕೆ ಆಗದಿರುವಂಥ ಸಂದರ್ಭದಲ್ಲಿ ನಾವಿದ್ದೇವೆ. ಇಂತಹ ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ಆಗಬಾರ್ದು ಅಂತ ಸಾಕಷ್ಟು ಬಾರಿ ಅಂದ್ಕೊಳ್ತಿರ್ತೀವಿ. ಆದರೆ ಇಂತಹ ಪ್ರಕರಣಗಳು ಯಾಕೆ ಹೆಚ್ಚಾಗ್ತಾ ಇದ್ದಾವೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಮನೆಯಲ್ಲಿ ಮುದ್ದಾದ ಹೆಂಡತಿ, ಒಂದು ಕುಟುಂಬ ಇದ್ರೂ ಕೂಡ ಪರಸ್ತ್ರೀಯರೊಂದಿಗೆ ಯಾಕೆ ಸಂಬಂಧವನ್ನು ಬಳಸ್ಕೊಳ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಯಾಕೆ ಸಂಬಂಧಗಳನ್ನ ಇಟ್ಕೊಳ್ತಾ ಇದ್ದಾರೆ, ಇದೊಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ. ಸೊ ಈ ಒಂದು ಪ್ರಕರಣದ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ? ಇದರಲ್ಲಿ ಇಬ್ಬರದು ಕೂಡ ತಪ್ಪಿದೆ, ಒಬ್ಬರದೇ ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಇಬ್ಬರು ಕೂಡ ಸ್ಪಂದನೆಯನ್ನು ನೀಡಿದ್ದಕ್ಕಾಗಿಯೇ ಈ ರೀತಿಯಾಗಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಪ್ರಕರಣದ ಬಗ್ಗೆ ನನಗೆ ಹೆಚ್ಚು ಮಾತನಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ಬದಲಿಗೆ ಏನೇನು ಆಗಿದೆ ಎಂಬುದನ್ನು ಕೂಡ ಗಮನಿಸಲೇಬೇಕಾಗುತ್ತೆ. ಇದರಿಂದ ಸಮಾಜಕ್ಕೆ ಯಾವ ರೀತಿಯಾದಂಥ ತೊಂದರೆ ಆಗುತ್ತೆ ಅನ್ನೋದನ್ನು ಕೂಡ ನಿಮ್ಮ ಮುಂದೆ ಇಡಬೇಕಾಗುತ್ತೆ. ಆ ಕಾರಣದಿಂದಾಗಿ ಈ ಒಂದು ವಿಷಯವನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ. ಸೊ ಈ ಒಂದು ಪ್ರಕರಣದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.